ಏನ್ ಹೇಳ್ಬೇಕು ಹೇಳ್ರಿ?
ಸರ್, ಈಗ ಸರ್ ಮತ್ತೆ ವಿಳಂಬ.
ನಿಗಮ ಮಂಡಳಿದು ಈಗ ನಾಲ್ಕು ಐದು ದೆಹಲಿಗೆ ಈಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ. ಅಲ್ಲಿ ಲೋಕಸಭಾ ಅಭ್ಯರ್ಥಿಗಳ ಬಗ್ಗೆನೂ ಚರ್ಚೆ ಮಾಡ್ತಾರೆ, ನಿಗಮ ಮಂಡಳಿಗಳ ಬಗ್ಗೆನೂ ಕೂಡ ಚರ್ಚೆ ಮಾಡಿ ಒಂದು ಅಂತಿಮ ನಿರ್ಣಯಕ್ಕೆ ಬರ್ತಾರೆ.
ಶಿವಲಿಂಗೌಡ್ರು ಇದ್ದಾರ?
ಹಾ, ಅಧ್ಯಕ್ಷ ಆಗ್ತಾರೆ, ಆಗ್ತಾರೆ ಅಧ್ಯಕ್ಷರಿಗೆ.
ಶಿವಲಿಂಗೌಡ್ರು ನಿಗಮ ಮಂಡಳಿ.
ಸಚಿವ ಆಕಾಂಕ್ಷಿ ಅಲ್ಲ ಸರ್ ಅವರು,
ಸರ್, ಈಗ
ಆ
ಸಚಿವ ಆಕಾಂಕ್ಷಿ ಅಲ್ಲ
ಕಾರ್ಯಕರ್ತರಿಗೆ
ಸಚಿವರು ಆಮೇಲೆ ನೆಕ್ಸ್ಟ್ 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 ರಿಷಫಲ್ ಅಲ್ಲಿ
ನಿಗಮ ಮಂಡಳಿ
ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಸ್ಥಾನ ಕೊಡಬೇಕು ಅನ್ನೋ ಬೇಡಿಕೆ.
ಅದು ಇದೆ, ಕೊಡಬೇಕು. ಕಾರ್ಯಕರ್ತರಿಂದ ತಾನೇ ನಾವೆಲ್ಲ ಶಾಸಕರಾಗೋದು.
ಕೊಡಕಲ್ಲ ಅಂದರ ಯಾರು?
ನಾವು ಕಾರ್ಯಕರ್ತರು ಕೊಡಬಾರ್ದು ಅಂತಕ್ಕಂಥದ್ದಲ್ಲ, ಯಾಕೆಂದ್ರೆ ಕಾರ್ಯಕರ್ತರು ಇರೋದ್ರಿಂದನೇ ನಾವೆಲ್ಲ ಶಾಸಕರಾಗೋದು.
ಕಾರ್ಯಕರ್ತರಿಗೆ ಕೊಡಕಲ್ಲ ಅಂದ್ರ ಯಾರಪ್ಪ?
ಆಯ್ತು, ಅದರಿಂದ ಕಾರ್ಯಕರ್ತರಿಗೂ ಕೊಡಬೇಕು ಮತ್ತೆ ಶಾಸಕರಿಗೂ ಕೂಡ ಕೊಟ್ಟು ಒಂದು ಸಮತೋಲನ ಕಾಪಾಡಬೇಕು ಅಂತಕ್ಕಂಥದ್ದು ಪಕ್ಷದ ನಿರ್ಣಯ ಇದೆ, ನಮ್ಮ ಅಧ್ಯಕ್ಷರ ನಿರ್ಣಯನೂ ಕೂಡ ಇದೆ. ಆ ದಿಶೆಯಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ, ಆಗುತ್ತೆ. ಬನ್ನಿ ದಯಮಾಡಿ.
ಸರ್, ಈಗ ಉಪ
ಏನ್ ಹೇಳ್ಬೇಕು ಹೇಳ್ರಿ?
ಹೋಗಿರ್ರಿ ಮತ್ತೆ.
ಸರ್, ಈಗ ಸರ್ ಮತ್ತೆ ವಿಳಂಬ.
ನಿಗಮ ಮಂಡಳಿದು ಈಗ ನಾಲ್ಕು ಐದು ದೆಹಲಿಗೆ ಈಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ. ಅಲ್ಲಿ ಲೋಕಸಭಾ ಅಭ್ಯರ್ಥಿಗಳ ಬಗ್ಗೆನೂ ಚರ್ಚೆ ಮಾಡ್ತಾರೆ, ನಿಗಮ ಮಂಡಳಿಗಳ ಬಗ್ಗೆನೂ ಕೂಡ ಚರ್ಚೆ ಮಾಡಿ ಒಂದು ಅಂತಿಮ ನಿರ್ಣಯಕ್ಕೆ ಬರ್ತಾರೆ.
ಶಿವಲಿಂಗೌಡ್ರು ಇದ್ದಾರ?
ಹಾ, ಅಧ್ಯಕ್ಷ ಆಗ್ತಾರೆ, ಆಗ್ತಾರೆ ಅಧ್ಯಕ್ಷರಿಗೆ.
ಶಿವಲಿಂಗೌಡ್ರು ನಿಗಮ ಮಂಡಳಿ.
ಸಚಿವ ಆಕಾಂಕ್ಷಿ ಅಲ್ಲ ಸರ್ ಅವರು,
ಸರ್, ಈಗ
ಆ
ಸಚಿವ ಆಕಾಂಕ್ಷಿ ಅಲ್ಲ
ಕಾರ್ಯಕರ್ತರಿಗೆ
ಸಚಿವರು ಆಮೇಲೆ ನೆಕ್ಸ್ಟ್ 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 ರಿಷಫಲ್ ಅಲ್ಲಿ
ನಿಗಮ ಮಂಡಳಿ.
ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಸ್ಥಾನ ಕೊಡಬೇಕು ಅನ್ನೋ ಬೇಡಿಕೆ.
ಅದು ಇದೆ, ಕೊಡಬೇಕು. ಕಾರ್ಯಕರ್ತರಿಂದ ತಾನೇ ನಾವೆಲ್ಲ ಶಾಸಕರಾಗೋದು.
ಕೊಡಕಲ್ಲ ಅಂದರ ಯಾರು?
ನಾವು ಕಾರ್ಯಕರ್ತರು ಕೊಡಬಾರ್ದು ಅಂತಕ್ಕಂಥದ್ದಲ್ಲ, ಯಾಕೆಂದ್ರೆ ಕಾರ್ಯಕರ್ತರು ಇರೋದ್ರಿಂದನೇ ನಾವೆಲ್ಲ ಶಾಸಕರಾಗೋದು.
ಕಾರ್ಯಕರ್ತರಿಗೆ ಕೊಡಕಲ್ಲ ಅಂದ್ರ ಯಾರಪ್ಪ?
ಆಯ್ತು, ಅದರಿಂದ ಕಾರ್ಯಕರ್ತರಿಗೂ ಕೊಡಬೇಕು ಮತ್ತೆ ಶಾಸಕರಿಗೂ ಕೂಡ ಕೊಟ್ಟು ಒಂದು ಸಮತೋಲನ ಕಾಪಾಡಬೇಕು ಅಂತಕ್ಕಂಥದ್ದು ಪಕ್ಷದ ನಿರ್ಣಯ ಇದೆ, ನಮ್ಮ ಅಧ್ಯಕ್ಷರ ನಿರ್ಣಯನೂ ಕೂಡ ಇದೆ. ಆ ದಿಶೆಯಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ, ಆಗುತ್ತೆ. ಬನ್ನಿ ದಯಮಾಡಿ.